ಲೋಕದಿಂದ ರಣಧೀರ ಒಬ್ರೇ ಬರ್ಲಿಲ್ಲ, ಅವರ ಜೊತೆ ಪ್ರೀತಿಯ ಸಂದೇಶವನ್ನ ಕರ್ಕೊಂಡ್ ಬಂದಿದ್ದಾರೆ Sonal Monteiro. Welcome sir, welcome. ಅಬ್ಬ, ಲೇಡೀಸ್ ಎಲ್ಲ ಕಾಯ್ತಾ ಇದಾರೆ ರವಿ ಸರ್ನ ನೋಡಕ್ಕಲ್ಲಿ. ಹೆಣ್ಮಕ್ಳೆಲ್ಲ ಸರ್, ಪಾಪ ಹಿಂದ್ಗಡೆ ಎಲ್ಲ ಹೆಣ್ಮಕ್ಳು ನಿಮ್ಮನ್ನ ಒಂದ್ಸಲಿ ನೋಡ್ಬೇಕು ಅಂತ ಹಂಗೇ ಒಂದ್ಸಲಿ ಹಾಯ್ ಹೇಳ್ಬಿಟ್ರೆ ಎಲ್ಲ ಖುಷಿ ಆಗ್ಬಿಡ್ತಾರೆ ಸರ್. ಆವತ್ತು ಯಾವತ್ತಿಗೂ ಕೂಡ, ಆವತ್ತು ಇವತ್ತು ಯಾವತ್ತಿಗೂ ಕೂಡ ರೊಮ್ಯಾಂಟಿಕ್ ಹೀರೋ ಅಂತಂದ್ರೆ ಅದು ಒಂದೇ ನನ್ನಲ್ಲಿ ನಮ್ಮ crazy star Ravichandran sir. So sir ವೇದಿಕೆ ಮೇಲೆ ಬರ್ತಾರೆ. ಅದಕ್ಕಿಂತ ಮುಂಚೆ ವೇದಿಕೆ ಮೇಲೆ ಒಂದು ಗೊತ್ತು ಎಷ್ಟು ಅದ್ಭುತವಾಗಿ ಸರ್ ಡಾನ್ಸ್ ಮಾಡ್ತಾರೆ ಅಂತಂದ್ರೆ, ನಮ್ಮೆಲ್ರಿಗೂ ಡಾನ್ಸ್ ಅಂದ್ರೆ ಫಸ್ಟ್ ನೆನಪಾಗೋದೆ ನಮ್ಮ Puneeth Rajkumar ಸರ್. ಸೊ ಅಂತ dancing machine power star Puneeth Rajkumar ಸರ್ಗೋಸ್ಕರ ಅವರಿಗೆ ಡೆಡಿಕೇಟ್ ಮಾಡುವಂತ ಒಂದು ಅದ್ಭುತವಾದಂತಹ ಪರ್ಫಾರ್ಮೆನ್ಸ್ ನಮ್ಮ ಡಾನ್ಸರ್ಸ್ಗೆ, ಕಲಾವಿದರಿಗೆ ಬರ್ಲಿ ಚಪ್ಪಾಳೆ.